ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಭಾನುವಾರ ಬೆಳಿಗ್ಗೆಯಿಂದ vlog ಶುರು ಮಾಡಿದ್ದೀನಿ. ಏನಪ್ಪ ಇವತ್ತು ವಿಶೇಷ ಅಂತಂದರೆ, ನಾನು ನಿನ್ನೆ ಅಷ್ಟೇ ಅಮ್ಮರ ಮನೆಗೆ ಬಂದೆ. ಭಾಳ ದಿನ ಆಗಿತ್ತು, ಒಂದು 7 ಮಂತ್ಸ್ ಆಗಿತ್ತು. ಅಂದರೆ ಬರ್ತಾ ಇದೆ ಅಮ್ಮ ಮನೆಯಿಂದ ನಮ್ಮ ಯಜಮಾನ್ರ ಮನೆಗೆ, ಅಲ್ಲಿಂದ ಇಲ್ಲಿಗೆ ಬಂದು ಒಂದು 5-10 ನಿಮಿಷ ಇದ್ದು ಹೋಗ್ತಿದ್ದೆ. ಬಟ್ ಈ ಸರಿ ಅಂತೂ ಒಂದೆರಡು ಮೂರು ದಿನ ಇದ್ದೋಗೋಣ ಅಂತೇಳಿ ಅಮ್ಮ ಮನೆಗೆ ಬಂದೆ. ಹಾಗೆ ಪಾಪು ನನ್ನ ಜೊತೆನೇ ಇಟ್ಕೊಂಡಿದ್ರಿಂದ ಒಂದು ವಾರ ಆಗಿತ್ತು ಹೊಲದ ಕಡೆ ಎಲ್ಲ ಬಂದು. ಇವತ್ತು ದೊಡ್ಡಮ್ಮ ಮಗು ನೋಡ್ಕೋತಾ ಇದ್ರು, ನಾನು ಹೊಲ್ದ ಹತ್ರ ಹೋಗಿ ಬರ್ತೀನಿ ಅಂತೇಳಿ ಬೆಳಿಗ್ಗೆ ಎದ್ದೇಳ್ತಿದ್ದಾಗೇ ಹೊಲ್ದ ಹತ್ರ ಬರೋಣ ಅಂತೇಳಿ ಬಂದೆ. ಸೊ ಬೆಳಿಗ್ಗೆ ಬೆಳಿಗ್ಗೆ ಬಂದಿದ್ದರಿಂದ ವೆದರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ. ಏನಿದು ನನ್ನ ವಾಯ್ಸ್ ಹಿಂಗಾಗಿದೆ ಅಂತಲೇ ಏನಂತ ಗೊತ್ತಿಲ್ಲ. ಒಂದೆರಡು ಮೂರು ದಿನ ಆಯಿತು ವಾಯ್ಸ್ ಕಟ್ಟಿದೆ. ಇವತ್ತಂತೂ ಪರವಾಗಿಲ್ಲ. ಹಂಗಾಗಿ ನಾನು ಇನ್ನೂ 2-3 ದಿನದಿಂದ ವೀಡಿಯೋಸ್ ಕೂಡ ಮಾಡೋಕ್ಕಿರಲಿಲ್ಲ. ಇವತ್ತು ಸ್ವಲ್ಪ ತಕ್ಕ ಮಟ್ಟಿಗೆ ಪರವಾಗಿರಲಿಲ್ಲ, ಹಾಗಾಗಿ ವೀಡಿಯೋಸ್ನ ಮಾಡಿದ್ದೀನಿ ಫ್ರೆಂಡ್ಸ್. ಬೆಳಿಗ್ಗೆನೇ ಬಂದಿದ್ದರಿಂದ ಚೆನ್ನಾಗಿತ್ತು ಹೊರಗಡೆ ಎಲ್ಲ. ನಾನಿಲ್ಲಿ ತೋರಿಸ್ತಿದ್ದೀನಲ್ಲ, ಇಲ್ಲಿ ಹಾವಿತ್ತಂತೆ, ಅದು ತುಂಬ ಕೆಟ್ಟ ಹಾವು ಅಂತಾರೆ ನೋಡಿ. ಅದನ್ನು ಮೂಸಿದ್ರೆ ಅದ್ರದ್ದು ಏನಾದರೂ ಜಲ್ಲೆಲ್ಲ ಏನಾದರೂ ಸೋಕಿದ್ರೆ ಕಾಲು ಕೊಳ್ತುಕೊಳ್ಳುತ್ತೆ ಅಂತಾರಲ್ಲ, ಆ ಹಾವು ಹಿಂಗೆ ಬರ್ತಿದ್ದಂಗೆ ಅವ್ರು ಕಾಲಿಡೋ ಅಷ್ಟೊತ್ತಿಗೆ ಅಲ್ಲೇ ಇತ್ತಂತೆ. ಅವ್ರು ನೋಡಿಕೊಂಡು ಅಲ್ಲೇ ಮಲಗಿತ್ತಂತೆ. ಹೆಂಗೋ ಅದನ್ನು ಸಾಯಿಸಿದ್ದಾರೆ ಅವರು ಅದನ್ನು. ನಾನು ಹೊಲ ಎಲ್ಲ ಒಂದು ರೌಂಡ್ ತಿರುಗಾಡ್ಕೊಂಡು ನೋಡಿಕೊಂಡು ಒಳಗಡೆ ಎಲ್ಲ ನಾನು ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ, ಸತ್ತೆ ಎಲ್ಲ ಜಾಸ್ತಿ ಬೆಳ್ಕೊಬಿಟ್ಟೈತೆ ಕಳೆ ಎಲ್ಲ ಅಂತ. ಪರವಾಗಿಲ್ಲ, ಆಲ್ಮೋಸ್ಟ್ ಎಲ್ಲ ಫುಲ್ ಬರ್ನ್ ಆಗಿಬಿಟ್ಟೈತೆ, ಫಿನಿಶ್ ಆಗೈತೆ. ಬಟ್ ಆದರೂ ಏನೋ ಅಂತ ಗೊತ್ತಿಲ್ಲ, ಹುಳ ಹೊಡಿತೈತೆ ಮೇಲ್ಗಡೆ. ಇವಾಗ ಔಷಧಿ ಏನು ಹೊಡಿಯೋದು ಬೇಡ ಅಂತ ಹೇಳ್ತಾರೆ, ಏನಾಗುತ್ತೆ ನೋಡಬೇಕು. ಬಿಸಿಲು ಚೆನ್ನಾಗಿ ಹೊಡೆದ್ರೆ ಅದನ್ನು ಆ ಹುಳನೂ ಕೂಡ ಹಂಗೆ ಬರ್ನ್ ಆಗುತ್ತಂತೆ. ಬಿಸಿಲು ಚೆನ್ನಾಗಿ ಹೊಡೆದ್ರೆ ಚೆನ್ನಾಗಿರುತ್ತೆ. ಕಳೆ ಅಂತೂ ಫುಲ್ ಹೋಗಿದೆ. ಜೊತೆಗೆ ಏನಾಯ್ತಪ್ಪ ಅಂತಂದರೆ, ಚೆನ್ನಾಗಿ ನೆಟ್ಟಿದ್ರು, ನಾವು ಇಷ್ಟು ದಿನ ಮಷೀನಲ್ಲಿ ಹಾಕಿಸ್ತಾ ಇದ್ವಿ. ಈ ಸರಿ ಬಂದು ಜನರ ಹತ್ರನೇ ನೆಡೆಸಿದ್ದು. ಪಕ್ಷಿಗಳೆಲ್ಲ ಜಾಸ್ತಿ ಬೀಜ ಆಯಿತು, ಎಲ್ಲ ತೆಳ್ಳಗೆ ಬೆಳ್ಳಗಾಗೋದ್ರ ಕೆಲವೊಂದು ಹತ್ರ ಎಲ್ಲ ಸಿಕ್ಕಾಪಟ್ಟೆ ಕಡಿಮೆನೇ ಆಗೋಯಿತು ಸಸಿಗಳು. ನೋಡೋಣ ಎಷ್ಟಾಗತ್ತೆ ಅಂತೇಳಿ. ಎಲ್ಲ ಚೆನ್ನಾಗಿ ಬಂದಿದ್ರೆ ನೋಡಿ, ಇಲ್ಲೆಲ್ಲ ಖಾಲಿ ಖಾಲಿನೇ ಇದೆ. ಇನ್ನು ಚಿಕ್ಕ ಚಿಕ್ಕ ಗಿಡ ಗಿಡ ಗಿಡಗಳಿದೆ. ಇಲ್ಲೆಲ್ಲ ಬರಲೇ ಇಲ್ಲ, ಬಂದಿತ್ತು ಎಲ್ಲ ಪಕ್ಷಿಗಳು ಆಯ್ಕೊಂಡು ತಿನ್ಕೊಂಬಿಟ್ಟೈತೆ ಎಲ್ಲ. ನೋಡಿ ಇಲ್ಲೆಲ್ಲ ಫುಲ್ಲು ಖಾಲಿ ಅನಿಸ್ತಿದೆ. ತುಂಬ ಬೇಜಾರೇ ಆಗೋಯ್ತು ಬೆಳಿಗ್ಗೆ ಇವತ್ತು ನನಗೆ. ಹಂಗೂ ಅವ್ರು ನಮ್ಮ ಬ್ರದರ್ ಜೊತೆ ಹೇಳಿದ್ದಕ್ಕೆ, ಅಯ್ಯೋ ಇರಲಿ ಬಿಡಿ, ನಮ್ಗೆ ಎಷ್ಟು ಬರಬೇಕು ಅಷ್ಟೇ ಬರೋದು ಅಂದರು. ಹೆಂಗೋ ಸುಮ್ಮನೆ ಅದೇ ಫುಲ್ಲು ಹೊಲ ಎಲ್ಲ ಇದನ್ನು ಮುಗಿಸ್ಕೊಂಡು ಇಲ್ಲಿ ನಮ್ಮದು ಬೋರೆ ಹೊಲ ಮುಗಿಸ್ಕೊಂಡು ರೌಂಡ್ ಹೋಗಿ ಬರೋಣ ಅಂತೇಳಿ ಹೋಗೋಣ ಅಂತ ಹೋಗ್ತಾ ಇದೆ.
ಅಮ್ಮರ ಹೊಲ್ದ ಹತ್ರನೂ ಒಂದು
ಹೋಗ್ತಾ ದಾರಿನಲ್ಲಿ ಎಂಟೈರ್ ಕಾಣಿಸ್ತಿದೆ ನೋಡಿ, ಇದು ನಮ್ಮದು ಬೋರೆ ಹೊಲ. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಬೆಳಗ್ಗೆಗೂ ಸ್ವಲ್ಪ ಸ್ವಲ್ಪ ಬಿಸಿಲು ಬಂದಿರೋದ್ರಿಂದ ನೋಡೋದಕ್ಕೆ ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆ. ನಾನು ಹೇಳ್ತಿರ್ತೀನಲ್ಲ ವಿಡಿಯೋದಲ್ಲೆಲ್ಲ, ಈ ಥರ ಎಲ್ಲ ಬಂದಾಗ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಅನಿಸುತ್ತೆ, ಸಮಾಧಾನ ಅನಿಸುತ್ತೆ. ಫುಲ್ಲು ನೋಡಿ ಎಂಟೈರು. ಅಂದರೆ ಈಗ ಎಲ್ಲ ಫಸ್ಟ್ ಹೆಂಗೆ ಹಾಕೋರು ಅಂದರೆ, ನಮ್ಮ ಊರುಗಳ ಕಡೆ ಎಲ್ಲ ತರಕಾರಿ ಐಟಮ್ಸ್ ಎಲ್ಲ ಸೌತೆಕಾಯಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಬೀನ್ಸ್ ಈ ಥರ ಎಲ್ಲ ಬೆಳೆಯೋರು. ಬಟ್ ಬರ್ತಾ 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 ಯಾವಾಗ ಅದು ರೇಟ್ ಸಮ್ ಟೈಮ್ಗೆ ಡೌನ್ ಆಗುತ್ತೆ, ಅಪ್ ಆಗುತ್ತಲ್ವ, ಅದಕ್ಕೆ ಏನು ಮಾಡಿದ್ರು, ಬೇಬಿ ಕಾರ್ನ್ಗೆ ಎಲ್ಲರೂ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ತರಕಾರಿ ಬೆಳೀದಿದ್ದವ್ರು ಕೂಡ ಏನು ಮಾಡಿದ್ರು, ಇವಾಗ ಫುಲ್ಲು ಬೇಬಿ ಕಾರ್ನ್ಗೆ ಅಡಿಕ್ಟ್ ಆಗಿ ಫುಲ್ಲು ಎಲ್ಲಿ ನೋಡಿದ್ರು ಬೇಬಿ ಕಾರ್ನೇ, ಬರೀ ಜೋಳನೇ ಹಾಕ್ತಾರೆ. ಸೊ ಹೊಲ ನಮ್ಮ ಹೊಲ ಮುಗಿಸ್ಕೊಂಡು ಅಲ್ಲಿ ನಮ್ಮ ಅಮ್ಮರ ಹೊಲದ ಹತ್ರ ಹೋಗೋಣ ಅಂತೇಳಿ ಹೋಗ್ತಾ ಇದೆ. ಚೆನ್ನಾಗಿತ್ತು ಫ್ರೆಂಡ್ಸ್. ಇಲ್ಲೆಲ್ಲ ನೋಡಿ, ಇದರಲ್ಲೂ ಕೂಡ ಈಗಿನ್ನೂ ಹಾಕಿದ್ದಾರೆ. ಇವರು ಕೂಪರ್ ಅಂತ ಬರುತ್ತೆ, ಅಂದರೆ ನೇಗಿಲು ಇಟ್ಕೊಂಡು ಅದರಲ್ಲಿ ನೀಟಾಗಿ ಪಟ ಹೊಡಿತಾರೆ. ಬಟ್ ಇವರು ಏನು ಅದೇನು ಬೇಡ, ಅದರ ಅವಶ್ಯಕತೆ ಇಲ್ಲ ಅಂತೇಳಿ ಡೈರೆಕ್ಟಾಗಿ ಹಾಗೆ ರೋಟ್ರಿ ಹೊಡಿಸ್ಬಿಟ್ಟು ಜೋಳ ನೆಟ್ಟಿದ್ದಾರೆ. ನೋಡಿ ಎಷ್ಟೊಂದು ಕಳೆ ಬೆಳ್ಕೊಬಿಟ್ಟಿದೆ ಯಪ್ಪ. ಅದ್ರ ಪಕ್ಕದಲ್ಲೇ ಇದು ಪಟ ಹೊಡ್ಸೋದು ಅಂತಂದರೆ ಇದು ನೋಡಿ ಎಷ್ಟು ನೀಟಾಗೈತೆ, ಚೆನ್ನಾಗಿ ಪಟ ಹೊಡ್ಸಿದ್ದಾರೆ. ಇಲ್ಲಿ ಒಳಗಡೆ ತೋರಿಸ್ತಾ ಇದ್ದೀನಲ್ವ, ಇದು ಜಸ್ಟು ರೋಟ್ರಿ ಹೊಡಿಸಿ ನೆಟ್ಟಿರೋದು. ಲೆಫ್ಟ್ ಸೈಡ್ ತೋರಿಸಿದ್ದು ಚೆನ್ನಾಗಿ ಪಟ ಹೊಡಿಸಿ ನೆಟ್ಟಿದ್ದಾರೆ. ಅಲ್ಲಿ ನೀವು ನೋಡ್ತಾ ಇರ್ಬೋದು ನವಿಲು ಕಾಣಿಸ್ತಾ ಇದೆ. ನನ್ನ ಹತ್ರ ಹೋಗಿಲ್ಲ, ದೂರದಿಂದನೇ ಕ್ಯಾಪ್ಚರ್ ಮಾಡಿಕೊಂಡೆ. ಅದು ಫುಲ್ಲು ನಾನು ಈ ಕಡೆಯಿಂದ ಹೋಗಬೇಕಾದ್ರೆ ಫುಲ್ಲು ಗರಿಯೆಲ್ಲ ಬಿಚ್ಚಿ ಅದು ಡ್ಯಾನ್ಸ್ ಮಾಡುತ್ತೆ ಅಂತಾರಲ್ಲ, ಅದೆಲ್ಲ ಮಾಡ್ತಾ ಇತ್ತದು. ನನ್ನ ಟೈಮಲ್ಲಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇಲ್ಲಿ ಬರ್ತಿದ್ದಂಗೆ ಪಪ್ಪಾಯ ಗಿಡ ಇತ್ತು, ಒಂದು ಪಪ್ಪಾಯ ಕೂಡ ಹಣ್ಣಾಗಿತ್ತು, ಬಟ್ ಹೈಟ್ ಜಾಸ್ತಿ ಇತ್ತು. ಬೆಳಿಗ್ಗೆ ಬೆಳಿಗ್ಗೆನೇ ಅಲ್ಲಿ ಹತ್ರ ಹೋಗಿ ಕಿತ್ಕೊಳ್ಳೋದು ಮಾಡೋದು ಅವೆಲ್ಲ ರಿಸ್ಕ್ ಆಗುತ್ತೆ ಅಂತೇಳಿ ನಾನು ಕಿತ್ಕೊಳ್ಳೋಕೆ ಹೋಗಲಿಲ್ಲ. ಸುಮ್ಮನೆ ಹಾಗೆ ಬರ್ತಾ ಇದ್ದೆ. ಯಾಕಂದರೆ ಟೈಮ್ ಆಗಿಬಿಡುತ್ತೆ, ಹೋಗಿ ತಿಂಡಿ ಮಾಡೋಣ ನಾನೇ ಅಂತ ಅಂದ್ಕೊಂಡೆ. ನೋಡೋಣ ಎಷ್ಟೊತ್ತಾಗುತ್ತೆ ಹೊಲ್ದ ಹತ್ರ ಹೋಗೋ ಅಷ್ಟೊತ್ತಿಗೆ ಅಂತೇಳಿ ನಾನು ಹಂಗೆ ಬರ್ತಿದ್ದಾಗೆ ಅಲ್ಲೊಂದು ಹುತ್ತ ಕೂಡ ಇತ್ತು ಫ್ರೆಂಡ್ಸ್. ಹಳ್ಳಿಯವರೆಲ್ಲ ಆಲ್ಮೋಸ್ಟ್ ನೋಡಿರ್ತಾರೆ, ಎಲ್ರಿಗೂ ಗೊತ್ತಿರುತ್ತೆ, ಹಂಗೂ ಕೆಲವ್ರಿಗೆ ಗೊತ್ತಿರಲ್ಲ ಅಷ್ಟೇ. ಹುತ್ತ ಗೊತ್ತಲ್ವಾ, ಹಾವು ವಾಸಿಸೋದಕ್ಕೆ ಗೆಜ್ಜಲು ಕಟ್ಕೊಂಡಿರುವಂತಹ ಗೂಡಲ್ಲಿ ಹುತ್ತ, ಹಾವು ಹೋಗಿ ಗೆಜ್ಜಲು ಕಟ್ಟಿರುವಂತಹ ಹುತ್ತದಲ್ಲಿ ಹಾವು ವಾಸ ಮಾಡುವಂಥದ್ದು ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಹುತ್ತ ಇದು. ಎಷ್ಟೊಂದ್ರ ಜನರು ಏನಾಗುತ್ತೆ ಅಂತಂದರೆ ಹೊಲಗಳಲ್ಲಿ ಹುಟ್ಟಿರುತ್ತೆ ಹುತ್ತನ ಜನ ಏನು ಮಾಡ್ತಾರೆ ಅಂತಂದರೆ ಅವ್ರ ಹೊಲದಲ್ಲಿದೆ ಅಂತೇಳಿ ಉಳಿಸ್ಬಿಡೋದು, ಕಿತ್ತಾಕ್ಬಿಡೋದು ಮಾಡ್ತಾರೆ. ಸಮ್ ಟೈಮ್ ಅವೆಲ್ಲ ಅವರಿಗೆ ದೋಷವಾಗಿ ಪರಿಣಾಮವನ್ನು ಬೀರುತ್ತೆ, ಇನ್ಯಾವುದೋ ಬೇರೆ ಥರ ನೆಗೆಟಿವ್ ಪರಿಣಾಮ ಬೀರುತ್ತೆ. ಅದನ್ನು ನೋಡ್ಕೊಂಡು ಮಾಡಬೇಕಾಗತ್ತೆ. ನಿಮ್ಗೆ ಇಲ್ಲಿ ಸೌಂಡ್ ಕೇಳಿಸ್ತಾ ಇರ್ಬೋದು ಫ್ರೆಂಡ್ಸ್, ಅದು ಅದೇ ಪಕ್ಷಿಗಳು ಜೋಳ ನೆಟ್ಟಿರ್ತಾರಲ್ವ, ಪಕ್ಷಿಗಳು ಆಯ್ಕೋಬಾರ್ದು ಅಂತ ಹೇಳ್ಬಿಟ್ಟು ಅದು ಮೈಕನ್ನ ಕನೆಕ್ಟ್ ಮಾಡಿರ್ತಾರೆ. ಏನೋ ಜನರು ಕೂಗೋ ಥರ, ಆನೆ ಕೂಗೋ ಥರ ನಮ್ಗೆ ಯಾವ ಸೌಂಡ್ ಬೇಕೋ ಆ ಸೌಂಡನ್ನ ನಾವು ಸೆಟ್ ಮಾಡ್ಕೋಬೋದು. ಹೊತ್ತು ಉಡ್ತಿರೋದು ಕಾಣಿಸ್ತಾ ಇರ್ಬೋದಲ್ವ ನಿಮಗೆ, ಅದು ಕೂಡ ನಾನು ತೋರಿಸಿದ್ದೀನಿ. ಫೈನಲಿ ನಡ್ಕೊಂಡು ಅಮ್ಮರ ಹೊಲ್ದ ಹತ್ರ ನಡ್ಕೊಂಬಂದೆ ನಾನು. ಇವಾಗ ಆಯಿತು, ಒಂದು ವಾರ ಆಯಿತು. ಲಾಸ್ಟ್ ಸ್ಯಾಟರ್ಡೆ ನೆಡೆಸಿದ್ದು ಜೋಳ ಇದಕ್ಕೆ. ಇಲ್ಲೂ ನಮ್ಮದ್ರಲ್ಲೂ ಅಷ್ಟೇ, ಆಂಟಿ ಬೇರೆಯವ್ರ ಕೈಲೇ ನೆಡೆಸಿದ್ದೀನಿ. ಅಲ್ಲೂ ಕೂಡ ಪಕ್ಷಿ ಸಿಕ್ಕಾಬಟ್ಟೆ ಮೇಯ್ತಾ ಇದ್ದಾವೆ, ತಿನ್ಕೋತಾ ಇದ್ದಾವೆ ಎಲ್ಲ ಬೀಜಗಳು ತೊಗೊಂಡು ತೊಗೊಂಡು. ಅದು ಕಡ್ಡಿನ ನಿಮ್ಗೆ ಲಾಸ್ಟ್ ಟೈಮ್ ವೀಡಿಯೋ ಮಾಡಿದಾಗ ಹೇಳಿದ್ದೆ ಅಲ್ವಾ, ಒಂದು ಸ್ವಲ್ಪ ಇವಾಗ ಕೈ ಹಾಕಿದ್ದೀನಿ ನೋಡೋಣ ಖಾಲಿ ಆಗುತ್ತಾ ಅಂತ. ಖಾಲಿ ಆಗಿದೆ ಮಾತ್ರ, ಸ್ವಲ್ಪ ಖಾಲಿ ಆಯಿತು, ಇನ್ನೂ ಒಂದರ್ಧ ಇದೆ. ಅದರಲ್ಲಿ ಅರ್ಧ ಭಾಗ ಅಷ್ಟೇ ಅಮೌಂಟಿಗೆ ಕೊಟ್ಟು ತೊಗೊಂಡ್ರು, ಇನ್ನೊಂದು ಅರ್ಧ ಭಾಗ ಸ್ವಲ್ಪ ಒಬ್ಬರು ಕಾಸಿಗೆ ಕುಯ್ಕೋತಿದ್ದಾರೆ, ಇನ್ನೊಬ್ಬರು ಮಾಮೂಲಿ ಫ್ರೀಯಾಗಿ ಕುಯ್ಕೊಳ್ಳಿ ಅಣ್ಣ ಅಂತ ಹೇಳ್ಬಿಟ್ಟಿದ್ದೀನಿ. ಇನ್ನೇನು ಮಾಡೋದು ಹೇಳಿ, ಸುಮ್ಮನೆ ಇಟ್ಕೊಂಡು ವೇಸ್ಟ್ ಆಗುತ್ತಲ್ವ ಅದು, ಹಂಗಾಗಬಾರ್ದು ಅಂತೇಳಿ ಕುಯ್ಕೊಳ್ಳೋದಕ್ಕೆ ಹೇಳಿದ್ದೀನಿ. ಆದಷ್ಟು ಆಗುತ್ತೆ. ಸುಮ್ಮನೆ ರೋಟ್ರಿ ಒಡ್ಸಿದ್ರೆ ಹೊಲ ಗೊಬ್ಬರ ಆಗುತ್ತೆ ಅಂತ ಅನ್ಕೋಬೋದು, ಬೇಜಾರಾಗುತ್ತೆ ಅಷ್ಟು ಚೆನ್ನಾಗಿರೋ ಮೇವು ರೋಟ್ರಿ ಒಡ್ಸೋದಕ್ಕೆ. ಅದಕ್ಕೆ ಕುಯ್ಕೊಳ್ಳೋದಕ್ಕೆ ಹೇಳಿದ್ದೀನಿ.